Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 8ನೇ ತರಗತಿಯ ಮೊದಲನೇ ಸೆಮಿಸ್ಟರ್ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಈ ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ 3.1 ಆಲ್ಮೋಸ್ಟ್ ಹಾಫ್ ಅಂದರೆ ಮೊದಲನೇ ಅಭ್ಯಾಸದಲ್ಲಿರುವಂತಹ ಈ 12 ಸಮಸ್ಯೆಗಳಲ್ಲಿ ನಾವು 6 ಸಮಸ್ಯೆಗಳನ್ನ ಹಿಂದಿನ ವಿಡಿಯೋದಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀವಿ. ಸೊ ಇವತ್ತು ಈ ವಿಡಿಯೋದಲ್ಲಿ ವಿದ್ಯಾರ್ಥಿ ನಾವು ಅಭ್ಯಾಸ 3.1ರ ಉಳಿದಂತಹ 6 ಸಮಸ್ಯೆಗಳನ್ನ ತಿಳಿದುಕೊಳ್ಳೋಣ. ಸೊ ಇಂಥ ಬಹಳಷ್ಟು ವಿಡಿಯೋಗಳು ನಮ್ಮ ಚಾನಲ್ ಇವೆ. ನಿಮ್ಮ 8ನೇ ತರಗತಿ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ಬಹಳಷ್ಟು ವಿಡಿಯೋಗಳಿವೆ. ಅದಕ್ಕಾಗಿ ಆ ಎಲ್ಲಾ ವಿಡಿಯೋನ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ನಲ್ಲಿ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡ್ಕೋಬಹುದು. ಇಂಥ ಬಹಳಷ್ಟು ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ಬನ್ನಿ ಇವತ್ತು ಅಭ್ಯಾಸ 3.1ರ ಉಳಿದ 6 ಸಮಸ್ಯೆಗಳನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿ ತಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ನಾವು ತಿಳಿದುಕೊಳ್ಳುವಂತ ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ, ತಮ್ಮ 8ನೇ ತರಗತಿಯ ಒಂದು ಅಧ್ಯಾಯ. ಈ ಅಧ್ಯಾಯದಲ್ಲಿ ಅಭ್ಯಾಸ 3.1ರಲ್ಲಿ ಈಗಾಗಲೇ ನಾವು 6 ಸಮಸ್ಯೆಗಳನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ವಿ. ವಿಡಿಯೋದಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಇರ್ತದೆ, ಅಲ್ಲಿ ಹೋಗಿ ತಾವು ಕಂಪ್ಲೀಟ್ ಆಗಿ ನೋಡ್ಕೋಬಹುದು ಹಾಗೂ ತಮ್ಮ ಫೇಸ್ಬುಕ್ ನಲ್ಲಿ ಸಹ ಅದನ್ನ ಬರೆದುಕೊಳ್ಬಹುದು. ಇನ್ನು 7ನೇ ಸಮಸ್ಯೆ ವಿದ್ಯಾರ್ಥಿಗಳೇ. ಓಕೆ, ಏನಪ್ಪ 7ನೇ ಸಮಸ್ಯೆ ಅಂತಂದ್ರೆ 2x/3 = 18. ಸೊ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ನಾವು ಸಮೀಕರಣಗಳನ್ನ ಬಿಡಿಸಿರಿ. ಇಲ್ಲಿ ಸಮೀಕರಣ ಬಿಡಿಸಿರಿ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಈ ಒಂದು ಕೊಟ್ಟಂತ ಸಮೀಕರಣದಲ್ಲಿ ಈ ಅಕ್ಷರ ಇರ್ತಾವಲ್ಲ, ಸೊ ಈ ಬೀಜಾಕ್ಷರಗಳು ಎಕ್ಸ್ ಆಗ್ಲಿ, ಈ ರೀತಿ ವೈ ಆಗ್ಲಿ, ಇವುಗಳ ಬೆಲೆಗಳನ್ನ ಕಂಡು ಹಿಡಿಯುವುದನ್ನೇ ಸಮೀಕರಣಗಳನ್ನು ಬಿಡಿಸಿರಿ ಎಂದರ್ಥ. ಸೊ ನಾವೀಗ ಎಕ್ಸ್ ನ ಬೆಲೆಯನ್ನ ಕಂಡುಹಿಡ್ಕೋಬೇಕು. ಸೊ ಸೊಲ್ಯೂಷನ್, ಮೊದಲಿಗೆ ಕೊಟ್ಟಂತ ಈ ಒಂದು ಸಮೀಕರಣವನ್ನ ಬರೆದ್ಕೊಂಡ್ಬಿಡಿ. 2x/3 = 18. So ನಾವೀಗ ಎಕ್ಸ್ ನ ಬೆಲೆಯನ್ನ ಕಂಡುಹಿಡ್ಕೋಬೇಕು. ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀವಿ ವಿದ್ಯಾರ್ಥಿಗಳೇ. ಅದೇನಪ್ಪಾ ಅಂತಂದ್ರೆ ನಾವು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ ನ ಜೊತೆಗಿರುವಂತ ಎಲ್ಲಾ ಸಂಖ್ಯೆಗಳನ್ನ ಎಕ್ಸ್ ನಿಂದ ದೂರ ಮಾಡಬೇಕು. ಇದರ ಅರ್ಥ ಅವುಗಳನ್ನ ನಾವು ಸಮಚಿಹ್ನೆಯ ಇನ್ನೊಂದು ಬದಿಗೆ ಅವುಗಳನ್ನ ಕಳುಹಿಸಬೇಕು. ಅಂದ್ರೆ ಡೈರೆಕ್ಟ್ ಆಗಿ ಕಳುಹಿಸುವಂತ ಅವಶ್ಯಕತೆ ಇಲ್ಲ. ನಾವು ಅಲ್ಲಿ ಅದನ್ನ ಗಣಿತದ ಕೆಲವೊಂದು ನಿಯಮಗಳನ್ನ ಉಪಯೋಗ ಮಾಡಿಕೊಂಡು ನಾವು ಈ ಎಕ್ಸ್ ನ ಬೆಲೆನಲ್ಲಿ ಕಂಡು ಹಿಡ್ಕೊಳ್ತೀವಿ. ಅದು ಹೇಗಂದ್ರೆ ವಿದ್ಯಾರ್ಥಿ, ಈಗ ನೋಡಿ, ಈಗ 2x, so 2 ಮತ್ತು ಎಕ್ಸ್ ಗಳ ಮಧ್ಯೆ ಒಂದು ಗುಣಾಕಾರ ಚಿಹ್ನೆ ಇದೆ. ಸೊ ಇದು ನಿಮಗೆ ತಿಳಿದಿರಬೇಕು. ಅಲ್ಲದೆ ಇಲ್ಲಿ ಅಪಾನ್ 3, ಸೊ ಇದು ಭಾಗಾಕಾರ 3. ಸೊ ನಾನ್ ಮಾಡ್ತೀವಪ್ಪ ಅಂತಂದ್ರೆ ಫಸ್ಟ್ ಸ್ಟೆಪ್ ನಲ್ಲಿ ಈ 3ಅನ್ನ ಓರೆ ಗುಣಾಕಾರ. ಸೊ ಓರೆ ಗುಣಾಕಾರ ಅಂದ್ರೆ ಈ ರೀತಿ ನೋಡಿ. ಸೊ ಓರೆ ಗುಣಾಕಾರ, ಸೊ ಇದರ ಅರ್ಥ ಇದು 2x = 18ನ್ನ ಅಲ್ಲಿಯೇ ಬರೆದ್ಬಿಡಿ, 3ಅನ್ನ ಓರೆ ಗುಣಾಕಾರ ಮಾಡಿ. ಸೊ ಗುಣಾಕಾರ 3, ನೋಡಿ 3 ಈಕ್ವಲ್ ಚಿಹ್ನೆಯ ಮತ್ತೊಂದು ಬದಿಗೆ ಹೋಯಿತು. ಇನ್ನು ಎಕ್ಸ್ ನ ಜೊತೆಗುಳಿದಿರುವಂತಹ ಸಂಖ್ಯೆ ಯಾವುದು? 2. ಸೊ 2 ಮತ್ತು ಎಕ್ಸ್ ಗಳ ಮಧ್ಯದಲ್ಲಿರುವಂತಹ ಒಂದು ಕ್ರಿಯೆ ಯಾವ್ದಪ್ಪ ಅಂತಂದ್ರೆ ಅದು ಗುಣಾಕಾರ ಕ್ರಿಯೆ. ಸೊ ನಾವೀಗ ಎರಡನ್ನ ಮತ್ತೆ ಓರೆ ಗುಣಾಕಾರ ಮಾಡಬೇಕು. ಆದ್ರೆ ನೆನಪಿರಲಿ, ಓರೆ ಗುಣಾಕಾರ ಮಾಡುವಾಗ ಈಗ ಎರಡು ಛೇದದಲ್ಲಿ ಹೋಗುತ್ತೆ. ನೆನ್ಪಿಟ್ಕೊಂಡ್ಬಿಡಿ ಸ್ಟೆಪ್ಸ್, ಎರಡು ಛೇದದಲ್ಲಿ ಹೋಗುತ್ತೆ. ಸೊ ಎಕ್ಸ್ ಈಕ್ವಲ್ ಟು 18 ಗುಣಾಕಾರ 3 ಭಾಗಾಕಾರ. ಸೊ ಎರಡು ಇಲ್ಲಿ ಬರುವುದು. ಇದು ನೋಡಿ ತುಂಬಾ ಇಂಪಾರ್ಟೆಂಟ್ ಆದಂತ ಸ್ಟೆಪ್. ಸೊ ಇಷ್ಟು ನೀವು ಬರ್ಕೊಂಡ್ಬಿಟ್ರೆ ನೆಕ್ಸ್ಟ್ ಸ್ಟೆಪ್ ತಮಗೆ ತುಂಬಾ ಈಸಿ. ಸೊ ಇನ್ ಮುಂದೆ ವಿದ್ಯಾರ್ಥಿ ತಾವು ಈ ಒಂದು ಸಮಸ್ಯೆನ ಅಂದ್ರೆ ಈ ಒಂದು ಎಕ್ಸ್ ನ ಬೆಲೆಯನ್ನ ಎರಡು ಬಗೆಗಳಲ್ಲಿ ಇದನ್ನ ನೀವು ಕಂಡುಹಿಡ್ಕೋಬಹುದು. ಅದೇನಪ್ಪಾ ಅಂತಂದ್ರೆ ಮೊದಲಿಗೆ 18 ಮತ್ತು 3 ಗುಣಾಕಾರ ಮಾಡಿ ಬಂದಂತ ಉತ್ತರವನ್ನ ಎರಡರಿಂದ ಭಾಗಿಸಿ, ಅದು ಒಂದು ವಿಧಾನ. ಇಲ್ಲಪ್ಪ ಅಂತಂದ್ರೆ ತಾವು ಡೈರೆಕ್ಟ್ ಆಗಿ ಆ ಒಂದು ಭಾಗಾಕಾರ ಕ್ರಿಯೆನ ಮಾಡಬಹುದು. ಹೇಗಂತೀರಾ? ಇಲ್ಲಿ ನೋಡಿ, ಎರಡರ ಮಗ್ಗಿಯಲ್ಲಿ 2 ಒಂದರಿಂದ, ಎರಡರ ಮಗ್ಗಿಯಲ್ಲಿ 18 ಬರುವುದು 9ರಿಂದ. ಸೊ 18 ಮತ್ತು 2 ಭಾಗ ಹೋಗುವಂತ ಸಂಖ್ಯೆಗಳು. ಸೊ ಅವುಗಳ ಭಾಗಾಕಾರ ಮಾಡ್ಕೊಂಡ್ಬಿಡಿ. ಇನ್ನು ಉಳಿದಂತ ಸಂಖ್ಯೆ ಯಾವುದು? ಇಲ್ಲಿ 9 ಮತ್ತು ಇಲ್ಲಿ 3, ಅವುಗಳನ್ನ ಬರ್ಕೊಂಡ್ಬಿಡಿ. ಸೊ ಎಕ್ಸ್ ಈಕ್ವಲ್ ಟು ಇಲ್ಲಿ ಉಳಿದಿರುವ ಸಂಖ್ಯೆ 9, ಇಲ್ಲಿ ಉಳಿದಿರುವಂತ ಸಂಖ್ಯೆ 3, ಇವೆರಡನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ ಎಕ್ಸ್ ಈಕ್ವಲ್ ಟು 9 ಗುಣಾಕಾರ 3, ಇದು 27. ನೋಡಿ ಎಕ್ಸ್ ನ ಬೆಲೆ ಈಸಿಯಾಗಿ ಬಂದ್ಬಿಡ್ತು. ಈಸಿಯಾಗಿದೆಲ್ಲ ವಿದ್ಯಾರ್ಥಿಗಳು. ಟೆಕ್ನಿಕ್ಸ್ ನಮಗೆ ತಿಳಿದಿರ್ಬೇಕು ಹಾಗೂ ಸ್ವಲ್ಪ ಕಾಮನ್ ಸೆನ್ಸ್ ಸಹ ತಾವಿಲ್ಲಿ ಯೂಸ್ ಮಾಡ್ಕೋಬೇಕು. ಓಕೆ, ಇನ್ನು ಎಂಟನೇ ಸಮಸ್ಯೆ. ವಿದ್ಯಾರ್ಥಿ, ಎಂಟನೇ ಸಮಸ್ಯೆಯಲ್ಲಿ ಕೊಟ್ಟಿರುವಂತ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ 1.6 ಈಕ್ವಲ್ ಟು y ಭಾಗಾಕಾರ 1.5. ಒಂದು ಸಿಂಪಲ್ ಆದಂತ ಲೆಕ್ಕ. ನೋಡಿದ್ರೆ ಡೆಸಿಮಲ್ಸ್ ಪಾಯಿಂಟ್ಸ್ ಗಳನ್ನ ನೋಡಿದ್ರೆ ತಾವು ಏನೋ ಒಂದು ಡಿಫ್ರೆಂಟ್ ಆಗಿರುವಂತ ಲೆಕ್ಕ ಅಂತ ಅನಿಸಬಹುದು. ಆದ್ರೆ ಈ ಒಂದು ದಶಮಾಂಶಗಳಿರುವಂತ ಒಂದು ಸಂಖ್ಯೆಯಲ್ಲಿ ತುಂಬಾ ಈಸಿಯಾಗಿ ನಾವು ಇದನ್ನ ಬಿಡಿಸ್ಕೋಬಹುದು. ಯಾವ ರೀತಿ ಅಂತೀರಾ? ಇಲ್ಲಿ ನೋಡಿ, ಸೊಲ್ಯೂಷನ್. ಮೊದಲಿಗೆ ಕೊಟ್ಟಂತ ಸಮಸ್ಯೆನ ಬರ್ಕೊಳ್ಳಿ. 1.6 is equal to y upon 1.5. ನಾವಿಲ್ಲಿ y ನ ಬೆಲೆಯನ್ನ ಕಂಡುಹಿಡಬೇಕು. ಸೊ ಇದು ಸಮೀಕರಣಗಳನ್ನ ಬಿಡಿಸಿ, ಇದರ ಅರ್ಥ. ಸೊ y ನ ಬೆಲೆನ ಕಂಡುಹಿಡ್ಕೋಬೇಕು. ಇದರ ಅರ್ಥ ಏನು? ಸೊ ಇಲ್ಲಿ y ನ ಜೊತೆಗಿರುವಂತಹ ಸಂಖ್ಯೆಗಳನ್ನ ನಾವು ಈಕ್ವಲ್ ಚಿಹ್ನೆ ಇನ್ನೊಂದು ಬದಿಗೆ ಕಳುಹಿಸಬೇಕು. ಸೊ ಇಲ್ಲಿ 1.5 ಇದು ಭಾಗಾಕಾರ ರೂಪದಲ್ಲಿದೆ. ಸೊ ನಾವು ಇದನ್ನ ಓರೆ ಗುಣಾಕಾರ ಅಂದ್ರೆ ಗುಣಾಕಾರ ಮಾಡಿ ಈಕ್ವಲ್ ಚಿಹ್ನೆ ಮತ್ತೊಂದು ಬದಿಗೆ ಕಳುಹಿಸಬಹುದು. ಸೊ 1.6 ಗುಣಾಕಾರ ಈ 1.5 ಓರೆ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ 1.5 ಈಕ್ವಲ್ ಟು y. ನೋಡಿ ಎಷ್ಟು ಈಸಿಯಾಗಿ ಬಂತಲ್ಲ. ಆದ್ದರಿಂದ y equal to ಈ ಎರಡು ಸಂಖ್ಯೆಗಳ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ ಈ 16 ಗುಣಾಕಾರ 15, ಮೊದಲಿಗೆ ಈ ರೀತಿ ತಿಳ್ಕೊಂಡ್ಬಿಡಿ, ಈ ಪಾಯಿಂಟ್ ಇಲ್ಲಪ್ಪ ಅಂತ ತಿಳ್ಕೊಳ್ಳಿ. 16 ಗುಣಾಕಾರ 15 ಎಷ್ಟಪ್ಪ ಅಂತಂದ್ರೆ ಇದು 240. ಹೌದಲ್ಲ ವಿದ್ಯಾರ್ಥಿಗಳೇ? ಈಗ ಇಲ್ಲಿ ನೋಡಿ, ಇದು 1.6, ಇದು 1.5. ಸೊ 1.6 ಇಲ್ಲಿ ಒಂದು ಅಂಕಿಯ ನಂತರ ಒಂದು ದಶಮಾಂಶ ಬಿಂದು, ಇಲ್ಲಿ ಸಹ ಒಂದು ಅಂಕಿಯ ನಂತರ ಒಂದು ದಶಮಾಂಶ ಬಿಂದು. ಸೊ ಒಟ್ಟಾರೆಯಾಗಿ ಎರಡು ಅಂಕಿಗಳ ನಂತರ ಒಂದು ದಶಮಾಂಶ ಬಿಂದು ಇದರ ಅರ್ಥ. ಸೊ ಅದಕ್ಕಾಗಿ ಉತ್ತರದಲ್ಲಿ ಏನ್ ಮಾಡ್ಕೊಳ್ಳಿ, ಎರಡು ಅಂಕಿಗಳ ನಂತರ ಒಂದು ದಶಮಾಂಶ ಬಿಂದುವನ್ನು ಹಾಕಿಬಿಡಿ. ಸೊ ಒಂದು ಅಂಕಿ 0, ಎರಡನೇ ಅಂಕಿ 4. ಸೊ ಇಲ್ಲಿ ದಶಮಾಂಶ ಬಿಂದು. ಸೊ ಈ ದಶಮಾಂಶ ಬಿಂದನ್ನು ಹಾಕೋ ವಿದ್ಯಾರ್ಥಿ ತಾವು ರೈಟ್ ಸೈಡ್ ನಿಂದ ಕೌಂಟ್ ಮಾಡ್ಕೋಬೇಕು. ತಾವೇನಾದ್ರೂ ಇದನ್ನ 240 ಅಂತ ಬರೆದು 2 4 ನಂತರ ದಶಮಾಂಶ ಬಿಂದು ಈ ರೀತಿ ಬರೆದರೆ ಇದು ತಪ್ಪು. ಸೊ ತಾವು ಇದನ್ನ ರೈಟ್ ಸೈಡ್ ನಿಂದ ಕೌಂಟ್ ಮಾಡಬೇಕು, 1 2 ನಂತರ ಈ ದಶಮಾಂಶ ಬಿಂದುವನ್ನ ಹಾಕ್ಬೇಕು. ನೋಡಿ ಎಷ್ಟು ಈಸಿಯಾಗಿ ಜಸ್ಟ್ ಒಂದೇ ಒಂದು ಸ್ಟೆಪ್ ನಲ್ಲಿ ನಾವು y ನ ಬೆಲೆನ ಕಂಡುಹಿಡ್ಕೊಂಡ್ಬಿಟ್ವಿ. ಸೊ ಇದು y equal to 2.40. ಇದೆಲ್ಲ ವಿದ್ಯಾರ್ಥಿಗಳೇ. ಸೊ ಇದು ಎಂಟನೇ ಸಮಸ್ಯೆ. ಇನ್ನು ಒಂಬತ್ತನೇ ಸಮಸ್ಯೆಗೆ ಸಾಗೋಣ. ವಿದ್ಯಾರ್ಥಿ ಈಗ ಒಂಬತ್ತನೇ ಸಮಸ್ಯೆ, ಇದು 7x - 9 equal to 16. So solution ನಲ್ಲಿ 7x - 9 equal to 16 ಅಂತ ಬರ್ಕೊಳ್ಳಿ. ನಂತರ ನಾವೀಗ x ನ ಬೆಲೆನ ಕಂಡುಕೋಬೇಕು. ಸೊ ಅದಕ್ಕಾಗಿ ಮೊದಲೇನ್ ಮಾಡಿ, ಈ 7x ಅನ್ನ ಅಲ್ಲಿಯೇ ಬರೆಯಿರಿ, 16 ಹಾಗೆ ಬರ್ಕೊಳ್ಳಿ. ಇದು -9. ಸೊ -9 ಈಕ್ವಲ್ ಚಿಹ್ನೆ ಇನ್ನೊಂದು ಬದಿಗೆ ಕಳುಹಿಸಿದಾಗ ಅದು ಪ್ಲಸ್ ಆಗುವುದು. ಇದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಡಿಸ್ಕಸ್ ಮಾಡಿದೀವಿ ವಿದ್ಯಾರ್ಥಿ, ನೆನಪಿರ್ಲಿ. ಒಂದು ಬದಿಯಲ್ಲಿರುವಂತಹ ಗುಣಾಕಾರ ಚಿಹ್ನೆ ಇದ್ದರೆ ಅದು ಈಕ್ವಲ್ ಚಿಹ್ನೆ ಇನ್ನೊಂದು ಬದಿಯಲ್ಲಿ ಭಾಗಾಕಾರ ಆಗುವುದು, ಭಾಗಾಕಾರ ಚಿಹ್ನೆ ಇದ್ದರೆ ಗುಣಾಕಾರ ಆಗುವುದು. ಅದೇ ರೀತಿ ಮೈನಸ್ ಇದ್ದರೆ ಇನ್ನೊಂದು ಬದಿಯಲ್ಲಿ ಅದು ಪ್ಲಸ್ ಆಗುವುದು, ಪ್ಲಸ್ ಇದ್ದರೆ ಮತ್ತೊಂದು ಬದಿಯಲ್ಲಿ ಅದು ಮೈನಸ್ ಆಗುವುದು. ಸೊ ಅಪೋಸಿಟ್ ತಿಳ್ಕೊಂಡ್ಬಿಡಿ. ನೆಕ್ಸ್ಟ್ 7x equal to 16 plus 9, ಸ್ವಲ್ಪ ಟೋಟಲ್ ಮಾಡ್ಕೊಂಡ್ಬಿಡಿ. ಎಷ್ಟು? 16 ಪ್ಲಸ್ 9 ಇದು 25. ನೆಕ್ಸ್ಟ್ ನಾವು x ನ ಬೆಲೆಯನ್ನ ಕಂಡುಕೋಬೇಕು. ಇಲ್ಲಿ x ಮತ್ತು 7 ಇವುಗಳ ಮಧ್ಯದಲ್ಲಿರುವಂತಹ ಚಿಹ್ನೆ ಗುಣಾಕಾರ. ಸೊ ಇದು ಈಗ ಈಕ್ವಲ್ ಚಿಹ್ನೆ ಇನ್ನೊಂದು ಬದಿಯಲ್ಲಿ ಭಾಗಾಕಾರ ಆಗುವುದು. ಸೊ ಆದ್ದರಿಂದ x equal to 25, 7 ಓರೆ ಗುಣಾಕಾರ ಮಾಡಿಬಿಡಿ. ಸೊ ಇದು ಭಾಗಾಕಾರ 7 ಅಂತ ಬರುವುದು. ಸೊ ಇದು x ನ ಬೆಲೆ ವಿದ್ಯಾರ್ಥಿಗಳೇ, 25 ಅಪಾನ್ 7. ನೋಡಿ ಎಷ್ಟು ಈಸಿ ಆಗಿದೆ ಅಲ್ಲ. ಸೊ ಇದು ಒಂಬತ್ತನೇ ಸಮಸ್ಯೆ. ಇದೇ ರೀತಿ ಈಗ ನಾವು 10ನೇ ಸಮಸ್ಯೆ ತಿಳಿದುಕೊಳ್ಳೋಣ ಬನ್ನಿ. 10ನೇ ಸಮಸ್ಯೆ 14 - 8 is equal to 13. So solution ಮೊದಲಿಗೆ ಕೊಟ್ಟಂತ ಒಂದು ಸಮಸ್ಯೆನ ಬರ್ಕೊಂಡ್ಬಿಡಿ. 14y - 8 is equal to 13. So 14y ಅದೇ ರೀತಿ ಬರ್ಕೊಂಡ್ಬಿಡಿ, 13ನ್ನ ಹಾಗೆ ಬರ್ಕೊಳ್ಳಿ, ಮೈನಸ್ 8 ಈಕ್ವಲ್ ಚಿಹ್ನೆ ಇನ್ನೊಂದು ಬದಿಗೆ ಕಳುಹಿಸಿ. ಸೊ ಮೈನಸ್ ಆ ಬದಿಗೆ ಇದು ಪ್ಲಸ್ 8 ಆಗುವುದು.
ಸೊ ಈಗ 14 y equal to 13 plus 8 ಎಷ್ಟಾಗುವುದು ನೋಡಿ. ವೆರಿ ಗುಡ್, ಇದು 21. ಸೊ 21 ಆಗುವುದು. ಈಗ y ನ ಬೆಲೆ ನಾವು ಕಂಡುಹಿಡ್ಕೋಬೇಕು. ಸೊ ಈ 14 ಓವರೇ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ y equal to 21, ಅದೇ ರೀತಿ 14 ಛೇದದಲ್ಲಿ ಬರುವುದು. ಈಗ ಈ ಎರಡು ಸಂಖ್ಯೆಗಳನ್ನ ಭಾಗಾಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಸ್ವಲ್ಪ ಚೆಕ್ ಮಾಡ್ಕೊಂಡು ನೋಡಿ. ಯಾವ ಮಗ್ಗಿಯಲ್ಲಿ 21 ಹಾಗೂ 14 ಬರುವುದು? ವೆರಿ ಗುಡ್ ವಿದ್ಯಾರ್ಥಿಗಳೇ, 7ರ ಮಗ್ಗಿಯಲ್ಲಿ. ಸೊ 7ರ ಮಗ್ಗಿಯಲ್ಲಿ 14 2ರಿಂದ, 21 3ರಿಂದ. ಆದ್ದರಿಂದ y equal to ಉಳಿದಂತ ಸಂಖ್ಯೆ 3, ಇಲ್ಲಿ ಛೇದದಲ್ಲಿ 2. ಸೊ ಇದು y ನ ಒಂದು ಬೆಲೆ. ತೀರ್ಥಲ ವಿದ್ಯಾರ್ಥಿಗಳೇ. ಸೊ ಇದು 10ನೇ ಸಮಸ್ಯೆ. ಇನ್ನು ಈ ಅಭ್ಯಾಸ 3.1ರಲ್ಲಿ ಕೇವಲ 2 ಸಮಸ್ಯೆ ಉಳಿದಿವೆ, ಅವುಗಳನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ಸೊ ಈಗ 11ನೇ ಸಮಸ್ಯೆ ವಿದ್ಯಾರ್ಥಿಗಳೇ. ಸೊಲ್ಯೂಷನ್ ಕೊಟ್ಟಂತ ಸಮಸ್ಯೆ 17 plus 6p is equal to 9. So ನಾವೀಗ p ನ ಬೆಲೆನ ಕಂಡುಹಿಡ್ಕೋಬೇಕು. ಅದಕ್ಕಾಗಿ ಏನ್ ಮಾಡಿ, 6p ಅನ್ನ ಹಾಗೆ ಬರ್ಕೊಂಡ್ಬಿಡಿ, 9 ಆಸ್ it is, 17ನ್ನ equal ಚಿಹ್ನೆ ಇನ್ನೊಂದು ಬದಿಗೆ ಕಳುಹಿಸಿ. ಸೊ 17 ಆ ಬದಿಗೆ ಹೋದಾಗ ಮೈನಸ್ 17 ಆಗುವುದು. ಸೊ ಇನ್ನು 6p equal to 9 minus 17 ಎಷ್ಟು ಚೆನ್ನಾಗಿ ಚೆಕ್ ಮಾಡ್ಕೊಂಡ್ಬಿಡಿ. 17ರಲ್ಲಿ 9ನ್ನ ಮೈನಸ್ ಮಾಡಿದರೆ 8, ಇಲ್ಲಿ ದೊಡ್ಡ ಸಂಖ್ಯೆ 17, ಅದರ ಚಿಹ್ನೆ ಮೈನಸ್. ಸೊ ಉತ್ತರಕ್ಕೆ ಮೈನಸ್ ಬರುವುದು. ಇದನ್ನು ನೀವು ಈಗಾಗಲೇ ನಿಮ್ಮ 7th standard ನಲ್ಲಿ ಪೂರ್ಣಾಂಕಗಳು ಅನ್ನುವಂಥ ಅಧ್ಯಾಯದಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿದ್ದೀರಾ. ಓಕೆ, ಈಗ ನಾವು p ನ ಬೆಲೆನ ಕಂಡುಹಿಡ್ಕೋಬೇಕು. ಆದ್ದರಿಂದ p is equal to minus 8 ಹಾಗೆ ಬರ್ಕೊಳ್ಳಿ, 6 ಈಗ ಓರೇ ಗುಣಾಕಾರ ಆಗುವುದು. ಸೊ ಅಪಾನ್ 6. ಈಗ ನೋಡಿ, ಹಿಂದಿನ ಒಂದು ಸಮಸ್ಯೆ ಪ್ರಕಾರನೇ, ಅಂದ್ರೆ 10ನೇ ಸಮಸ್ಯೆ ಪ್ರಕಾರನೇ ಯಾವ ಮಗ್ಗಿಯಲ್ಲಿ 8 ಮತ್ತು 6 ಇದೆ ಚೆಕ್ ಮಾಡ್ಕೊಂಡು ನೋಡಿ. ವೆರಿ ಗುಡ್, 2ರ ಮಗ್ಗಿಯಲ್ಲಿ. ಸೊ 2ರ ಮಗ್ಗಿಯಲ್ಲಿ 6 3ರಿಂದ, 8 4ರಿಂದ. ಇನ್ನು 4 ಮತ್ತು 3 ಭಾಗಾಕಾರ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಆದ್ರಿಂದ ಇದೇ final answer. So p equal to ಈ ಮೈನಸ್ ಚಿಹ್ನೆ ಮರಿಬೇಡಿ, ಮೈನಸ್ 4 ಅಪಾನ್ 3. ನೋಡಿ, ಇದು 11ನೇ ಒಂದು ಪ್ರಶ್ನೆಯ ಉತ್ತರ. ಇನ್ನು ವಿದ್ಯಾರ್ಥಿಗಳೇ, ಅಭ್ಯಾಸ 3.1ರಲ್ಲಿ ಕೊನೆಯ ಸಮಸ್ಯೆ 12ನೇ ಸಮಸ್ಯೆ, ಇದನ್ನು ಸಹ ತಿಳ್ಕೊಳ್ಳೋಣ ಬನ್ನಿ. ಸೊಲ್ಯೂಷನ್ ಏನಪ್ಪ ಕೊಟ್ಟಂತ ಸಮಸ್ಯೆ, x upon 3 plus 1 is equal to 7 upon 15. Okay, ಈಗ ನಾವು x ನ ಬೆಲೆನ ಕಂಡುಕೋಬೇಕು.
ವಿದ್ಯಾರ್ಥಿಗಳು, ನಾವು ಇಲ್ಲಿಯವರೆಗೆ ಬಿಡಿಸಿದಂತ 11 ಸಮಸ್ಯೆಗಳು ಡಿಫ್ರೆಂಟ್. ಈ ಒಂದು 12ನೇ ಸಮಸ್ಯೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸ್ವಲ್ಪ ಗಮನವಿಟ್ಟು ನೋಡಿ, ಕೆಲವೊಂದು ಸ್ಟೆಪ್ಸ್ ಇಲ್ಲಿ ಡಿಫ್ರೆಂಟ್ ಆಗುವಂತ ಚಾನ್ಸಸ್ ಇವೆ. ಓಕೆ, ಚೆನ್ನಾಗಿ ನೋಡಿ, ಕಾನ್ಸಂಟ್ರೇಟ್ ಮಾಡಿ ನೋಡಿ. ಸೊ ನಾವೀಗ ಏನ್ ಮಾಡೋಣ, ಎಕ್ಸ್ ಅಪಾನ್ 3 ಹಾಗೆ ಬರ್ಕೊಳ್ಳೋಣ. ಎಕ್ಸ್ ಅಪಾನ್ 3 ಈಕ್ವಲ್ ಟು 7 ಅಪಾನ್ 15 ಹಾಗೆ ಬರ್ಕೊಂಡ್ ಬಿಡ್ಬೇಕು. ನೆಕ್ಸ್ಟ್ ಪ್ಲಸ್ 1 ಆ ಬದಿಗೆ ಕಳುಹಿಸಿದಾಗ ಇದು ಮೈನಸ್ 1 ಆಗುವುದು. ಈಗ ವಿದ್ಯಾರ್ಥಿ, ನಾವಿಲ್ಲಿ ಒಂದು ಭಿನ್ನ ರಾಶಿಗಳ ಪರಿಕಲ್ಪನೆ ಆಗಿರ್ಬೋದು ಅಥವಾ ನಿಮ್ಮ ಒಂದು 8ನೇ ತರಗತಿ 2ನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು, ಅದರ ಒಂದು ಐಡಿಯಾಗಳನ್ನ ಸಹ ನಾವಿಲ್ಲಿ ಉಪಯೋಗಿಸ್ಕೊಂಡು ಇದನ್ನ ಬಿಡಿಸ್ಕೋಬಹುದು. ಇಲ್ಲಿ ನೋಡಿ ಯಾವ ರೀತಿ ಅಂತ. ಸೊ ಎಕ್ಸ್ ಅಪಾನ್ 3 ಈಕ್ವಲ್ ಟು, ಇಲ್ಲಿ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಅದರಿಂದ ಇಲ್ಲಿ 1 ಇರುತ್ತದೆ. ಸೊ ಮೊದಲಿಗೆ 15 ಮತ್ತು 1ರ ಲಸವನ್ನ ಬರ್ಕೊಂಡ್ಬಿಡಿ. 15 ಮತ್ತು 1ರ ಲಸ ಅದು 15. ಸೊ ಈಗ 15ರ ಮಗ್ಗಿಲಿ 15 ಯಾವಾಗ ನೋಡ್ಕೊಳ್ಳಿ? ವೆರಿ ಗುಡ್, ಅದು 1ರಿಂದ. 1ರ ಮಗ್ಗಿಲಿ 15 ಬರುವುದು 15ರಿಂದ. ತೀತಲ್ಲ ಎಷ್ಟು ಈಸಿಯಾಗಿದೆ. ನೆಕ್ಸ್ಟ್ ಮಾಡಬೇಕು, 7 ಗುಣಾಕಾರ 1 ಇದು 7 ಮೈನಸ್ ನೆಕ್ಸ್ಟ್ 15 ಇಂಟು 1 ಇದು 15. ಈಗ ಎಕ್ಸ್ ಅಪಾನ್ 3 ಈಕ್ವಲ್ ಟು 7 ಮೈನಸ್ 15 ಎಷ್ಟು ನೋಡ್ಕೊಳ್ಳಿ? ವೆರಿ ಗುಡ್, 15ರಲ್ಲಿ 7 ಮೈನಸ್ ಮಾಡಿದರೆ ಅದು 8. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ಸು, ಮೈನಸ್ 8 ಅಪಾನ್ 15. ತೀತಲ ವಿದ್ಯಾರ್ಥಿ ಸ್ಟೆಪ್. ಇನ್ನು ನೆಕ್ಸ್ಟ್, ಸೊ ಈಗ ಎಕ್ಸ್ ನ ಜೊತೆ ಇರುವಂತಹ ಈ 3 ಓರಿ ಗುಣಾಕಾರ ಮಾಡಿ. ಎಕ್ಸ್ is equal to 3 ಈ ಬದಿಗೆ ಗುಣಾಕಾರ. ಸೊ ಈಗಾಗಲೇ ಇಲ್ಲಿ ಮೈನಸ್ 8 ಇದೆ, ಗುಣಾಕಾರ 3 ಅಪಾನ್ 15, ಹೌದಲ್ಲ? ಸೊ ಈಗ ಯಾವ್ದಾದ್ರೂ ಸಂಖ್ಯೆಯನ್ನ ಮೇಲೆ ಕೆಳಗೆ ಭಾಗಾಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಒಂದ್ ಬಾರಿ ಚೆಕ್ ಮಾಡ್ಕೊಳ್ಳಿ. ವಿದ್ಯಾರ್ಥಿ ನಾವಿಲ್ಲಿ ಗಮನಿಸಬಹುದು, 3ರ ಮಗ್ಗೆಯಲ್ಲಿ 15 ಇದೆ. ಸೊ 3ರ ಮಗ್ಗೆಯಲ್ಲಿ 3 1ರಿಂದ, 15 5ರಿಂದ. ಸೊ 8 ಮತ್ತು 5 ಭಾಗಾಕಾರ ಮಾಡ್ಕೋಬಹುದು, ಒಂದ್ ಬಾರಿ ಚೆಕ್ ಮಾಡ್ಕೊಳ್ಳಿ. ಸಾಧ್ಯವಿಲ್ಲ. ಇದರ ಅರ್ಥ ಏನು? X is equal to final answer is -8 upon 5. ಇದು x ನ ಒಂದು ಫೈನಲ್ ಉತ್ತರ. ತಿಳಿತಲ್ಲ ವಿದ್ಯಾರ್ಥಿ 12ನೇ ಸಮಸ್ಯೆ. ಸೊ ಇದು ವಿದ್ಯಾರ್ಥಿಗಳೇ ನಿಮ್ಮ 8ನೇ ತರಗತಿಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಅಭ್ಯಾಸ 3.1 ಕೊನೆಯ ಸಮಸ್ಯೆ. ಸೊ ಇಲ್ಲಿಗೆ ನಾವು ಅಭ್ಯಾಸ 3.1 ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಸೊ ಹಿಂದಿನ ವಿಡಿಯೋನು ತಾವೇನಾದ್ರೂ ನೋಡಿಲ್ಲಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡ್ಕೋಬಹುದು. ಅಲ್ಲದೆ ನಿಮ್ಮ 8ನೇ ತರಗತಿಯ ಸಂಬಂಧಪಟ್ಟಂತೆ ಸಂಖ್ಯೆಗಳೊಂದಿಗೆ ಆಟ ಆಗಿರಬಹುದು, ಭಾಗಲಬ್ಧ ಸಂಖ್ಯೆಗಳಾಗಿರಬಹುದು, ಅಲ್ಲದೆ ವಿಜ್ಞಾನದ ಪಾಠದ ಪ್ರಶ್ನೋತ್ತರಗಳಾಗಿರ್ಬೋದು, ಎಲ್ಲ ನಮ್ಮ ಚಾನಲ್ ಇವೆ. ಅವುಗಳೆಲ್ಲ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ಚೆಕ್ ಮಾಡಿಕೊಂಡು ತಿಳ್ಕೋಬಹುದು. ಇಂತಹ ಬಹಳಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.